ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು, ಇವತ್ತಿನ ನಾನು ಏನು ಬೇಸಿಕ್ ತೋರಿಸ್ಕೊಡ್ತಾ ಇದ್ದೀನಲ್ಲ, ಅದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ತುಂಬ ಸಲ ತೋರಿಸ್ಕೊಟ್ಟಿದ್ದೀನಿ ಎಂಡ್ ನಾಟನ್ನು, ಪುನಃ ಪುನಃ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ರಿಕ್ವೆಸ್ಟ್ ವಿಡಿಯೋ ಅಂತಲೇ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಯಾವ ಒಂದು ಮೂರು ರೀತಿ ಎಂಡ್ ನಾಟನ್ನು ಯಾವ ರೀತಿ ನಾವು ಹಾಕೊಳ್ಳೋದು ಅಂತ ಫಸ್ಟು ಜರಿ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತೀನಿ, ಮತ್ತು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಹಾಕೊಳ್ಳೋದು ಅಂತಲೂ ತೋರಿಸ್ಕೊಡ್ತೀನಿ. ನೋಡಿ, ಜರಿ ಥ್ರೆಡ್ಡನ್ನು ಈ ರೀತಿ ನಾಟಾಕಿ ಇಟ್ಕೋಬೇಕು. ನಾಟಾಕಿ ಇಟ್ಕೊಂಡಾದ ನಂತರ ನೋಡಿ, ಕೆಳಗಡೆಯಿಂದ ಕಾಣಿಸ್ತಿದೆಯಾ? ನೋಡಿ, ಇಲ್ಲಿ ಈ ರೀತಿ ನೋಡಿ, ದೂರ ದೂರಕ್ಕೆ ನೀವು ಈಗ ಹೊಸ್ದಾಗಿ ಕಲಿತಾ ಇರೋರು ಆಗಿದ್ದರೆ, ಬಿಗಿನರ್ಸ್ ಆಗಿದ್ದರೆ ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡಾದ ನಂತರ ಇಲ್ಲಿ ರೊಟೇಟ್ ಮಾಡಿ ಪುನಃ ಇದನ್ನು ಅಗಲ ಮಾಡಿ ಪುನಃ ಇದನ್ನು ರೊಟೇಟ್ ಮಾಡಿ ನೋಡಿ, ಕಾಣಿಸ್ತಿದೆಯಾ? ಇದನ್ನು ನಾರ್ಮಲ್ ಚೈನ್ ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ನೋಡಿ, ಜರಿ ಥ್ರೆಡ್ಡಲ್ಲಿ ಯಾವ ರೀತಿ ಫಸ್ಟು ನೀವು ಸ್ಟಾರ್ಟಿಂಗ್ ಮಾಡೋದು ಅಂತ ಸುಮಾರು ಜನಕ್ಕೆ ಇದೊಂದು ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಈಸಿ ವೇಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗ್ ನೀವು ದೊಡ್ಡ ದೊಡ್ಡ ಚೈನ್ ಸ್ಟಿಚ್ಚನ್ನೇ ಈ ರೀತಿ ಹಾಕ್ಕೊಳ್ಳಿ, ದೊಡ್ಡ ದೊಡ್ಡ ಚೈನ್ ಸ್ಟಿಚ್ಚನ್ನೇ ಹಾಕ್ಕೊಳ್ಳಿ, ತುಂಬಾ ಬೇಗನೆ ನೀವು ಕಲಿಬೋದು. ನೋಡಿ, ಇದಾದ ನಂತರ ಇಲ್ಲಿ ನೋಡಿ, ಇದನ್ನು ಜಾಸ್ತಿ ಹಿಂಗೆ ಉದ್ದಕ್ಕೆ ಎಳಿಬೇಕಾಗತ್ತೆ. ಸ್ಟಾರ್ಟಿಂಗ್ ಉದ್ದಕ್ಕೆ ಎಳ್ಕೊಂಡು ನೋಡಿ, ಇದನ್ನು ನೀವು ಸ್ಟಾರ್ಟಿಂಗ್ ಆಗಿದ್ದರೆ ಈ ರೀತಿ ಉದ್ದಕ್ಕೆ ಎಳ್ಕೊಂಡು ನೋಡಿ, ಈಗ ಈ ರೀತಿ ಉದ್ದಕ್ಕೆ ಎಳೆದ ನಂತರ ಇದನ್ನು ಈ ರೀತಿ ತೆಗೆದುಬಿಟ್ಟು ಇಲ್ಲಿ ನೋಡಿ, ಇದು ಕೇವಲ ಬಿಗಿನರ್ಸ್ಗಳಿಗೆ ಮಾತ್ರ, ಇದನ್ನು ಲಾಸ್ಟ್ವರೆಗೂ ನೀವು ಅಪ್ಲೈನ ಮಾಡ್ಕೋಬಾರ್ದು. ನೋಡಿ, ಈ ರೀತಿ ಇರುತ್ತಲ್ಲ, ಯಾಕೆಂದರೆ ನೀವು ಸ್ಟಾರ್ಟಿಂಗಲ್ಲಿ ಎಂಡ್ not ಹಾಕೋದಕ್ಕೆ ಬರೋದಿಲ್ಲ, ಸುಮಾರು ಚೈನ್ ಸ್ಟಿಚೆಲ್ಲ ಹಾಕ್ತಾ ಇರ್ತೀರ, ಅವ್ರದ್ದೊಂದು ಪ್ರಾಬ್ಲಮ್ ಆಗಿದೆ ಎಂಡ್ ನಾಟನ್ನು ಯಾವ ರೀತಿ ಹಾಕೊಳ್ಳೋದು ಅಂತ. ಅದಕ್ಕೋಸ್ಕರ ನೋಡಿ, ಈ ರೀತಿ ಈ ದಾರನ ಮಾಮೂಲಿ ನಾವು ಗಂಟು ಹಾಕ್ತೀವಿ ನೋಡಿ, ಆ ರೀತಿ ಹಾಕ್ಕೊಂಡು ನೀವು ಸ್ಟಾರ್ಟಿಂಗಲ್ಲಿ ಇದನ್ನು ಮಾಡ್ಕೊಂಡ್ರೆ ಓಕೆ ನಡೆಯುತ್ತೆ. ಕೊನೆವರೆಗೂ ಇದನ್ನು ಅಪ್ಲೈ ಮಾಡ್ಕೋಬಾರ್ದು, ಅದು ಅಷ್ಟು ಚೆನ್ನಾಗಿ ಇರಲ್ಲ. ನಿಮಗೆ ತಕ್ಷಣಕ್ಕೆ ನಿಮಗೆ ಗೊತ್ತಾಗಿಲ್ಲ ಅನ್ನೋರು ಮಾತ್ರ ಈ ರೀತಿ ಮಾಡ್ಕೊಳ್ಳಿ. ಇನ್ನೊಂದು ಥರ ತೋರಿಸ್ಕೊಡ್ತೀನಿ ನಾನು. ಈಗ ಮಾಮೂಲಿ ಅದಕ್ಕೆ ಗಂಟಾಗಿ ಇಟ್ಕೊಳ್ಳಿ ದಾರನ. ಇಟ್ಕೊಂಡ ನಂತರ ಗಂಟಾಗಿ ಇಟ್ಕೊಂಡ ನಂತರ ಆ್ಯಸ್ it is ಅದನ್ನು ಈ ರೀತಿ ತಗೋಬೇಕು.
ನೋಡಿ, ಈ ರೀತಿ ತಗೊಳ್ಳಿ. ಕೆಳಗಡೆ ಅದು ಲಾಕ್ ಆಗಿರುತ್ತೆ. ಈ ರೀತಿ ತಗೊಂಡು ರೊಟೇಟ್ ಮಾಡಿ ಇದನ್ನು ಮುಂದೆ ಎಳ್ಕೋಬೇಕು. ನೋಡಿ, ಇದನ್ನು ಈ ರೀತಿ ರೊಟೇಟ್ ಮಾಡಬೇಕು, ಮುಂದೆ ಎಳ್ಕೋಬೇಕು. ರೊಟೇಟ್ ಮಾಡಿ ಮುಂದೆ ಎಳ್ಕೊಳ್ಳಿ. ದೊಡ್ಡ ದೊಡ್ಡದಾಗಿ ಚೈನ್ ಹಾಕಿ ಪರವಾಗಿಲ್ಲ, ಸ್ಟಾರ್ಟಿಂಗ್ ಆಗಿರೋದ್ರಿಂದ ಏನೂ ತೊಂದರೆ ಇಲ್ಲ. ನಿಮಗೆ ಗ್ರಿಪ್ಪು ಸಿಕ್ಕಿದ ಮೇಲೆ ಅದು ಚಿಕ್ಕದಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನೀವು ನೀಟಾಗಿ ಗ್ರಿಪ್ ಹಿಡಿದು ನಾಟ್ ಹಾಕೋದನ್ನು ಕಲ್ತ್ರಿ ಅಂದರೆ ಅರ್ಧ ನೀವು ಆರಿ ವರ್ಕನ್ನು ಕಲ್ತ ಹಾಗೆ, ಇನ್ನು ಮಿಕ್ಕದೆಲ್ಲ ಬೇಸಿಕ್ಸ್ ಚೈನ್ ಸ್ಟಿಚ್ ಮೇಲೆ ಬಂದಿರುತ್ತೆ. ನೋಡಿ, ಈ ರೀತಿ ತಗೊಳ್ಬೇಕು, ದೊಡ್ಡಕ್ಕೆ ತಗೊಳ್ಳಿ. ನೋಡಿ, ಈ ರೀತಿ ತಗೊಂಡು ಪುನಃ ಇದ್ರೊಳಗಡೆಯಿಂದನೇ ಈ ರೀತಿ ಇದನ್ನು ತಗೋಬೇಕಾಗತ್ತೆ. ಈಗ ನಿಮಗೆ ಈಗ ಏನು ಮಾಡಬೇಕು, ನಿಮಗೆ ಇಲ್ಲೇ ಸೇರಿಸಿ ಹಿಂಗೆ ಮಾಡಿಬಿಡ್ಬೋದು, ಆದರೆ ನಿಮ್ಗೆ ಗೊತ್ತಾಗದೆ ಹೋಗುತ್ತೆ. ಈಗ ನೋಡಿ, ಇದನ್ನು ಈ ಕೈಯಲ್ಲಿ ಈ ರೀತಿ ಇಟ್ಕೋಬೇಕು. ನೋಡಿ, ಇಲ್ಲಿ ನೋಡಿ, ಎರಡನ್ನೂ ಈ ರೀತಿ ಇಟ್ಕೊಂಡು ಕಲಿವರ್ಗು ಇಷ್ಟು ನಿಧಾನಕ್ಕೆ ಮಾಡ್ಕೊಂಡು ಇಲ್ಲಿ ನೋಡಿ, ಇದ್ರೊಳಗಡೆಯಿಂದ ಇದನ್ನು ಎಳ್ಕೊಂಡಾಗ ಎಡಗೈಯಿಂದ ನೋಡಿ ಇದನ್ನು ಈ ರೀತಿ ಲಾಕ್ ಆಗತ್ತೆ. ಇದನ್ನು ಯಾವ ರೀತಿ ಇನ್ನೊಂದು ರೀತಿಲಿ ಅಂತ ತೋರಿಸ್ಕೊಡ್ತೀನಿ. ಪುನಃ ಆ್ಯಸ್ it is ಇದನ್ನು ನೀವು ನೋಡಿ ಗಂಟಾಗಿ ಇಟ್ಕೋಬೇಕು. ಇದನ್ನು ನೋಡಿ, ಇಲ್ಲಿ ಒಂದು ಲಾಕ್, ಹಿಂದೆಗಡೆಗೆ ಒಂದು ಲಾಕನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲೇ ಪಕ್ಕದಲ್ಲೇ ತೋರಿಸ್ತೀನಿ. ಫಸ್ಟು ತೆಗೆದ ನಂತರ ನಾವು ಹಿಂದಕ್ಕೆ ಒಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ರೊಟೇಟ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಉದ್ದ ಚೈನ್ ಸ್ಟಿಚ್ಚನ್ನೇ ಹಾಕ್ಕೊಳ್ಳಿ. ಈ ರೀತಿ ಬಂದ ನಂತರ ರೊಟೇಟ್ ಮಾಡಬೇಕು. ಇದು ಒಂದು ಟಿಪ್ಸ್ ಅಂತಲೇ ನಿಮಗೆ ಹೇಳ್ಬೋದು. ನಿಜವಾಗ್ಲೂ ಈ ರೀತಿ ನೀವು ಒಳಗಡೆನೇ ನೀವು ರೊಟೇಟ್ ಮಾಡ್ತೀವಿ ಅಂದರೆ ಬ್ಲೌಸ್ದು ದಾರನೂ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಚುಚ್ಚಿಬಿಟ್ಟು ಒಳಗಡೆ ಕೆಳಗಡೆ ದಾರನ ಸುತ್ಕೊಂಡು ಇಲ್ಲಿ ನೋಡ್ತಾ ಇದ್ದೀರಾ, ದಾರ ಎಳ್ಕೊಂಡೆ ನಾನೀಗ. ಈಗ ರೊಟೇಟ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಅದು ಕಾಣಿಸ್ತಿದೆಯಾ ನೋಡಿ. ಈ ರೀತಿ ರೊಟೇಟ್ ಮಾಡ್ಕೊಂಡು ಈಗ ಇದನ್ನು ಈಗ ಎರಡು ರೀತಿ ನಾನು ತೋರಿಸ್ಕೊಟ್ಟಿದ್ದೀನಿ. ನಿಧಾನವಾಗಿ ಅದನ್ನು ಅಬ್ಸರ್ವ್ ಮಾಡಿ ಒಂದು ಸತ ಅಲ್ಲ ಎರಡು ಸತಿ ವೀಡಿಯೋನ ನೋಡಿ. ನೋಡಿ, ಈಗ ಈ ರೀತಿ ಬಂದ ನಂತರ ನೋಡಿ, ಇದನ್ನು ಜಾಸ್ತಿ ಲಾಂಗಾಗಿ ಎಳ್ಕೋಬೇಕು. ಎಳ್ಕೊಂಡು ಇದನ್ನು ತೆಗಿಬಾರ್ದು, ಇದ್ರೊಳಗಡೆನೇ ಇರಲಿ. ಆ ಲೂಪಿಂದನೇ ಒಳಗಡೆ ನೋಡಿ ಇಷ್ಟು ದಾರನ ಎಳ್ಕೊಂಡು ನೋಡಿ, ಇದು ಇದ್ರ ಒಳಗಡೆ ಬರ್ತಾಯಿದೆ. ಈಗ ನೋಡಿ, ಈಗ ಇದೇನಿದೆ ನಾವು ಎಳ್ಕೊಂಡ್ವಲ್ಲ ಅದನ್ನು ಇಲ್ಲಿ ನೋಡಿ, ಇಲ್ಲೇ ತೋರಿಸ್ತೀನಿ. ಇದನ್ನು ಈ ಮೊದಲೇ ಎಳ್ದಿರುವಂಥ ಇದ್ರ ಲೂಪ್ ಒಳಗಡೆಗೆ ಸೂಜಿನ ಎಳ್ಕೋಬೇಕು. ಕೆಳಗಡೆ ಎಡಗೈಯಲ್ಲಿರುವ ದಾರನ ಈ ರೀತಿ ಎಳೆದಾಗ ನೋಡ್ಬೋದು, ಒಂಚೂರು ನೀಟಾಗಿ ಸ್ವಲ್ಪನೂ ದಾರ ಬರದೇ ಇರೋ ರೀತಿ ಎಷ್ಟು ನೀಟಾಗಿ ಲಾಕ್ ಆಗ್ತಿದೆ ಅಂತ ನೀವು ನೋಡ್ಬೋದು. ಇದನ್ನು ಫಸ್ಟು ನೀವು ಸ್ಟಾರ್ಟಿಂಗಲ್ಲಿ ಅಳವಡಿಸ್ಕೊಳ್ಳಿ, ಇದನ್ನು ಕೊನೆವರೆಗೂ ತಗೊಂಡು ಹೋಗ್ಬಾರ್ದು. ಇದನ್ನು ಇನ್ನೊಂದು ದೊಡ್ಡ ಸೈಜಲ್ಲಿ ಎಳೆದು ಎಳ್ಕೋಬೇಕು. ಸ್ವಲ್ಪ ನಾರ್ಮಲ್ ಸೈಜಲ್ಲಿ ಎಳ್ಕೊಂಡ್ರೆ ಇನ್ನೂ ನೀವು ಮುಂದೆ ಮಾಡ್ತಾ ಮಾಡ್ತಾ ಖಂಡಿತವಾಗ್ಲೂ ಅದು ನೀಟಾಗಿ ಬರುತ್ತೆ. ಈಗ ನಾನು ಒಂದು ಸತಿ ಜರಿ ಥ್ರೆಡ್ಡಲ್ಲಿ ತೋರಿಸಿದ್ದೀನಿ, ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಇದನ್ನು ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ನಾರ್ಮಲ್ ಚೈನ್ ಸ್ಟಿಚ್ಚನ್ನು ಹಾಕಿ ನಾಟ್ ಮಾಡುವಂಥದ್ದು.
ನೋಡಿ, ಎರಡು ಒಂದೇ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ಇದನ್ನು ಅಷ್ಟೇ ಆ್ಯಸ್ it is ಎರಡೆಳೆ ದಾರನೇ ಹಾಕೊಂಡಿದ್ದೀನಿ. ಹಾಕೊಂಡು ನೋಡ್ತಾ ಇದ್ದೀರಾ, ಇಲ್ಲಿ ಲಾಕನ್ನು ಎಳ್ಕೊಳ್ಳೋಣ. ಎಳ್ಕೊಂಡು ನೋಡಿ, ಇದನ್ನು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಇದನ್ನು ಅಷ್ಟೇ ದೊಡ್ಡ ದೊಡ್ಡ ಚೈನನ್ನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಇದನ್ನು ಅಷ್ಟೇ ಎಳೆದು ನಂತರ ನೀವು ರೊಟೇಟನ್ನು ಮಾಡುವಂಥದ್ದು. ಇದು ಎರಡೆಳೆ ಇರೋದ್ರಿಂದ ತುಂಬಾ ಸೆನ್ಸಿಟಿವ್. ಅದಕ್ಕೋಸ್ಕರ ನೀವು ಫಸ್ಟು ಜರಿ ಥ್ರೆಡ್ಡಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ನಂತರ ನೀವು ಸಿಲ್ಕ್ ಥ್ರೆಡ್ಗೆ ಬರಬೇಕಾಗತ್ತೆ. ನಿಮಗೆ ಜರಿ ಥ್ರೆಡ್ಡಲ್ಲಿ ಮಾಡ್ತಾಯಿದ್ರೂ ನೀವು ಜರಿ ಥ್ರೆಡ್ ನಮ್ಗೆ ಚೆನ್ನಾಗಿ ಬರುತ್ತೆ ಅಂತ ನೀವು ಸಿಲ್ಕ್ ಥ್ರೆಡ್ಡಿಗೆ ಬಂದ್ರೂ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗ್ ಆಗಿರೋದ್ರಿಂದ ಅದು ಕಟ್ಟಾಗ್ತಾ ಇರುತ್ತೆ. ಯಾಕೆಂದರೆ ದಾರ ಅದು ಅಷ್ಟು ಜರಿ ಥ್ರೆಡ್ ಅಷ್ಟು ಗಟ್ಟಿ ಬರಲ್ಲ, ಸ್ಮೂತಾಗಿರುತ್ತೆ. ಅದರಿಂದ ನೀವು ಬಿಗಿನರ್ಸ್ ಆಗಿರೋದ್ರಿಂದ ಅದನ್ನು ಹ್ಯಾಂಡಲ್ ಮಾಡೋ ರೀತಿ ನಿಮಗೆ ಸೂಕ್ಷ್ಮವಾಗಿ ಗೊತ್ತಿರಲ್ಲ, ಅದಕ್ಕೋಸ್ಕರ ಆ ರೀತಿ ಆಗುತ್ತೆ. ನೋಡಿ, ಇದನ್ನು ಈ ರೀತಿ, ಇದು ಎರಡೆಳೆ ಇರುತ್ತೆ, ತುಂಬಾ ಸೆನ್ಸಿಟಿವ್ ಅಂತಲೇ ಹೇಳ್ಬೋದು. ಈಗ ಇದರೊಳಗಡೆಯಿಂದ ನಾವು ದಾರನ ಎಳ್ಕೊಳ್ಳೋಣ. ನೋಡಿ, ಇದನ್ನು ಈ ರೀತಿ ಎಳ್ಕೊಂಡ್ವಾ. ನೋಡಿ, ಇದನ್ನು ಫುಲ್ಲು ಈ ರೀತಿ ಎಳ್ಕೊಂಡು ತೋರಿಸ್ತೀನಿ ನಿಮಗೆ. ಈ ರೀತಿ ಎಳ್ಕೊಬಿಡ್ಬೇಕು. ಎಳ್ಕೊಂಡ ನಂತರ ಇದನ್ನು ಇಲ್ಲಿ ಇದರೊಳಗಡೆಯಿಂದ ಇನ್ನೊಂದು ಲೂಪನ್ನು ತಗೊಳ್ಳೋಣ. ನೋಡಿ, ಇನ್ನೊಂದು ಲೂಪನ್ನು ಇದರಲ್ಲಿ ತಗೊಂಡ್ವಿ. ಈಗ ನಾವು ಇದನ್ನು ಎಡಗೈಲಿ ಈ ರೀತಿ ಇಟ್ಕೊಳ್ಳಿ. ನಿಮಗೆ ಸ್ಟಾರ್ಟಿಂಗು ಅದು ಕರೆಕ್ಟಾಗಿ ನಿಮಗೆ ಗ್ರಿಪ್ ಸಿಗುವವರೆಗೂ ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲೇನು ದಾರ ಇದೆಯಲ್ಲ, ಈ ದಾರನ ಈ ಲೂಪಿಂದ ಒಳಗಡೆ ಈ ರೀತಿ ಎಳ್ಕೊಂಡು ಈ ಎಡಗೈಲಿರುವಂಥ ದಾರನ ಇದನ್ನು ಲಾಕ್ ಮಾಡಿದ್ರೆ ಆಯಿತು, ಲಾಕ್ ಆಯಿತು. ಇದು ನೋಡಿ ಎಷ್ಟು ನೀಟಾಗಿ ಲಾಕ್ ಆಯಿತು. ನೀವು ಇದೇ ಈ ರೀತಿನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲಿ ನೋಡಿ, ಇಲ್ಲಿ ನಾನು ಕಟ್ ಮಾಡಿ ಗಂಟು ಹಾಕಿದ್ನಲ್ಲ ಆ ರೀತಿನಾದರೂ ಮಾಡ್ಕೋಬೋದು. ಆದರೆ ಇದು ಟೆಂಪ್ರವರಿ ಅಷ್ಟೇ, ಇದು ಫುಲ್ಲು ಮಾಡೋಕ್ಕೆ ಬರಲ್ಲ ಇದು ಕೊನೆವರೆಗೂ. ನೀವು ಈ ಎರಡು ಮೆಥಡಲ್ಲಿ ಏನು ತೋರಿಸ್ಕೊಟ್ಟಿದ್ದೀನಲ್ಲ ಆ ಮೆಥಡಲ್ಲಿ ಮಾತ್ರನೇ ನೀವು ಇದನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಬನ್ನಿ ಇನ್ನೊಂದು ಸತಿ ನಾನು ಇದನ್ನು ತೋರಿಸ್ಕೊಡ್ತೀನಿ. ಇನ್ನೊಂದು ಚೈನ್ ಸ್ಟಿಚ್ಚನ್ನು ಹಾಕ್ಬಿಟ್ಟು ಡೀಟೇಲಾಗಿ ಹೇಳಿದ್ರೆ ನಿಮಗೂ ಅರ್ಥ ಆಗತ್ತೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನಿಧಾನವಾಗೇ ಕಲೀರಿ, ನಿಧಾನವಾಗೇ ಕಲೀರಿ, ತುಂಬಾ ನೀಟಾಗಿ ಬರುತ್ತೆ ಅಂತ ಹೇಳ್ತಾ ನೋಡಿ ಇದನ್ನು ಅಷ್ಟೇ ನೀಟಾಗಿ ಇದಕ್ಕೆ ಚೈನ್ ಸ್ಟಿಚ್ಚನ್ನು ಹಾಕೋಬೇಕು. ಸುಮಾರು ಜನ ನಾನು ಇದಾಗಲೇ ತೋರಿಸ್ಕೊಟ್ಟಿದ್ದೀನಿ, ಆದ್ರೂ ನೀವು ಕಮೆಂಟಲ್ಲಿ ತಿಳಿಸ್ತಾ ಇದ್ರಿ, ಅದಕ್ಕೋಸ್ಕರ ನಾನು ಪುನಃ ಅದನ್ನೇ ಮಾಡಬೇಕಾಗಿ ಬಂತು. ನೋಡಿ, ಏನು ನನಗೇನು ಬೇಜಾರಿಲ್ಲ, ನಿಮಗೆ ಕಲ್ತ್ರಷ್ಟೇ ನಮಗೂ ಖುಷಿಯಾಗತ್ತೆ. ಒಂದು ಸತಲ್ಲ ಎರಡು ಸತಿ ವೀಡಿಯೋ ಮಾಡಿದ್ರು ಏನೂ ಬೇಜಾರಾಗಲ್ಲ. ಕೆಲವರು ಮೆಟೀರಿಯಲ್ಸ್ ಏನೇನೆಲ್ಲ ಬೇಕು ಅಂತ ಪುನಃ ಕೇಳ್ತಾ ಇದ್ದೀರಾ, ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ.
ಕೆಲವ್ರಿಗೆ ಗೊತ್ತಾಗಿಲ್ಲ, ಇನ್ನೂ ಏನೇನು ಬೇಕು ಅಂತ ಕೇಳ್ತಾನೆ ಇದ್ದೀರಾ. ಅವ್ರಿಗೂ ನೋಡಿ ತಿಳ್ಕೊಳ್ಳಿ ಏನೇನು ತಗೋಬೇಕು ಅಂತ. ಬೇಸಿಕ್ ಏನು ಅಷ್ಟೊಂದು ಖರ್ಚಾಗಲ್ಲ. ನೀವು ಕಲ್ತಾದ ನಂತರ ನೀವು ಯಾವ ರೀತಿ ವರ್ಕನ್ನು ಮಾಡ್ಕೋತೀರಾ ಅದ್ರ ಮೇಲೆ ಕಾಸ್ಟ್ ಆಗ್ತಾ ಹೋಗುತ್ತೆ. ನಾವು ಹೊರ್ಗಡೆ ಕೊಟ್ಟು ಮಾಡಿಸಿದ್ರೆ ಒಂದು 0% ಇಲ್ಲಿ ಖರ್ಚಾಗಲ್ಲ ಅಂತಲೇ ಹೇಳ್ಬೋದು. 0.1% ಅಂತ ಹೇಳ್ತೀವಿ ನೋಡಿ. ನಾವು ಹೊರ್ಗಡೆ ಕೊಟ್ಟಾಗ ತುಂಬಾ ಕಾಸ್ಟ್ ಆಗುತ್ತೆ. ತುಂಬ ಟ್ರೆಂಡಲ್ಲಿರೋದ್ರಿಂದ ತುಂಬಾ ಅದು ಈಗ ಟ್ರೆಂಡಾಗಿರೋದ್ರಿಂದ ಚೆನ್ನಾಗಿ ನಡೀತಾ ಇರೋದ್ರಿಂದ ಚೆನ್ನಾಗಿ ಕಾಸ್ಟು ಚೆನ್ನಾಗೇ ಇರುತ್ತೆ. ನೀವು ಬೇರೆಯವ್ರಿಗೆ ಮಾಡಿಕೊಟ್ರು ನೋಡಿ. ಹೀಗೆ ತಗೊಂಡು ಇದೇ ಲೂಪಿಂದ ನೋಡಿ ಇದನ್ನು ಒಳಗಡೆ ಎಳ್ಕೊಳ್ಳೋಣ. ಎಳ್ಕೊಂಡು ಇದನ್ನು ಬಿಡಬಾರ್ದು ನೋಡಿ, ಎಷ್ಟು ಈಸಿ ನೋಡಿ. ಇಲ್ಲಿಂದ ತಗೊಂಡು ಇದನ್ನು ನೋಡಿ ಇದ್ರೊಳಗಡೆಯಿಂದ ಇದನ್ನು ಎಳ್ಕೊಳ್ಳೋಣ. ಈಗ ಇದು ಲಾಕ್ ಆಗಿದೆ, ನೋಡಿದ್ರಲ್ಲ, ಇದು ಲಾಕ್ ಆಗಿದೆ. ಈ ರೀತಿ ಎರಡು ಲಾಕನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಈ ವಿಡಿಯೋನ ನಿಮ್ಮ ಯಾರಿಗೆಲ್ಲ ಇಷ್ಟ ಇದೆ ಅವ್ರಿಗೆಲ್ಲ ಶೇರ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೀವು ಲೈಕ್ ಕೊಟ್ಟಷ್ಟು ನಮಗೆ ಇನ್ನೂ ಮಾಡೋದಕ್ಕೆ ಉತ್ಸಾಹ ಆಗುತ್ತೆ ವೀಡಿಯೋಸ್ನ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you friends, bye.